ನೋಡ್ಬಿಟ್ರು ಬ್ರೋ. ಬ್ರೋ ನಮ್ಮನ್ನ ಬ್ರೋ.
ಹಾಯ್ ಹಲೋ RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಲೊಕೇಶನ್ ನೋಡಿದ್ರೇ ಗೊತ್ತಾಗಿರ್ಬೋದು, ಉಸ್ಮಾನ್ ಅವ್ರ ಲೊಕೇಶನ್ಗೆ ಬಂದಿದ್ದೀನಿ. ಸೊ ನಮ್ಮ ಜೊತೆಗೆ ಯಾರ್ಯಾರು ಬಂದಿದ್ದೀರಾ ಅಂದರೆ, ಸೊ ಸ್ಪೆಷಲ್ ಕೇಳ್ತಾ ಇದ್ರಲ್ಲ ಕಮೆಂಟ್ ಸೆಕ್ಷನಲ್ಲಿ. ಸೊ ಅಣ್ಣ ಬನ್ನಿ ಅಣ್ಣ, ನೀವು ಹೇಳಿ.
ಏನು ನನ್ನ ಫುಟ್ ಪ್ರಿಂಟ ಇಲ್ಲಾಂದ್ರೆ ಬೇರೆ ಏನಾದರೂ ಕೆಲಸ ಇದೆಯಾ?
ಇಲ್ಲ ಅಣ್ಣ, ಸೌಂಡ್ ಬರ್ತಿದೆ.
ಬೇರೆ ಯಾರ್ದು ಬರ್ತಿರೋ ಥರ.
ಸೌಂಡ್ ಬರ್ತಿದೆ. ಸೊ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಮ್ಮ ಪ್ರಜ್ವಲ್ಲು, ನಮ್ಮ ಬ್ರೋ ಅವ್ರ ಚಾನಲ್ಗಾದರೆ ಇವತ್ತು ನಾನು ಬಂದಿದ್ದೀನಿ ಉಸ್ಮಾನ್ ವೀಡಿಯೋ ಮಾಡೋಕ್ಕೆ. ಸೊ ಈ ಲೊಕೇಶನ್ ಬಂದ್ಬಿಟ್ಟು ಪ್ರಜ್ವಲ್ ಚಾನಲಲ್ಲಿ ನೋಡಿದ್ದೀನಿ. ಲೊಕೇಶನ್ ನನಗೂ ತುಂಬ ಇಷ್ಟ ಆಯಿತು ಮತ್ತು ಕಂಟೆಂಟು ನನಗೆ ತುಂಬ ಕ್ಯೂರಿಯಾಸಿಟಿ ಆಯಿತು. ಸೊ ಅದರಿಂದ ಇವತ್ತಾದರೆ ವೀಡಿಯೋ ಮಾಡೋಕ್ಕೆ ಬಂದಿದ್ದೀರಿ. ಸೊ ನೋಡೋಣ ಏನೆಲ್ಲ ನಡೆಯುತ್ತೆ ಈ ಲೊಕೇಶನಲ್ಲಿ ಅಂತ. ಏನು ಪ್ರಜ್ವಲ್, ರೆಡಿನಾ?
ಹ್ಞೂ ಅಣ್ಣ, ನನ್ನ ಜೊತೆಗೆ ಆಮೇಲೆ ಯುವ ಪಂಚ್ ಅವರು ಬಂದಿದ್ದಾರೆ, ಬನ್ನಿ ಬ್ರೋ.
ಹಾಯ್ ಪ್ರಜ್ವಲ್ ವ್ಯೂವರ್ಸ್ಗೆ.
ಸೊ ವೀಡಿಯೋದಲ್ಲಿ ನೋಡಿರ್ಬೋದು ಬ್ರೋ ಅವ್ರಿಗೆ ಮತ್ತು ನನಗೆ ಏನಾಗಿದೆ ಅಂತ. ನಮ್ಗೆ ಆ್ಯಕ್ಚುಲಿ ನಮ್ಮಿಬ್ರಿಗೂ ಗೊತ್ತಿಲ್ಲ ಏನೇನಾಗಿದೆ ಅಂತ. ವೀಡಿಯೋದಲ್ಲಿ ಎಡಿಟಿಂಗ್ ಮಾಡಿದಾಗಲೇ ಗೊತ್ತಾಗಿದ್ದಲ್ವಾ ಬ್ರೋ?
ಹ್ಞೂ
ಎಡಿಟಿಂಗ್ ಮಾಡಿದಾಗಲೇ ಗೊತ್ತಾಗಿದ್ದು. ಆಮೇಲೆ ಮಲ್ಲೇಶ್ ಅಣ್ಣನೂ ಫೋನ್ ಮಾಡಿ ಈ ಥರ ಹೇಳಿದ್ರು, ಇಲ್ಲ ಅಣ್ಣ ನಮ್ಮ ಎಡಿಟಿಂಗ್ ಮಾಡಿದಾಗಲೇ ಗೊತ್ತಾಗಿದ್ದು ಅಂತ ಹೇಳಿದ್ವಿ.
ಆದರೆ ಲೊಕೇಶನಲ್ಲಿ ತುಂಬ horror ಆಗಿತ್ತು ವಿಡಿಯೋ ಮಾತ್ರ. ಈ ಲೊಕೇಶನ್ನು ನೋಡೋಕ್ಕೂ ತುಂಬ horror ಆಗಿದೆ.
ಹ್ಞೂ ಅಣ್ಣ,
ಸೊ ನೋಡೋಣ ಫ್ರೆಂಡ್ಸ್ ಏನು ನಡೆಯುತ್ತೆ ಅಂತ, ಯಾರು ಮತ್ತೆ ವಾಪಸ್ ಹೋಯ್ತೀರಿ, ಯಾರು ಹೋಗಲ್ಲ ಅಂತ.
ಹ್ಞೂ
ಸೊ ಕಾಯ್ತಾಯಿರಿ, ಕೊನೆ ತನಕ ನೋಡಿ, ಬ್ರೋ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ Subscribe ಮಾಡಿ, ಬೆಲ್ ಐಕಾನ್ನ ಆಲಲ್ಲಿ ಇಕ್ಕೊಳ್ಳಿ. ಯಾವಾಗ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಪಟ್ ಅಂತ ಬರುತ್ತೆ. ನಮ್ಮ ಕಂಟೆಂಟ್ ತುಂಬ ರಿಸ್ಕ್ ಇದೆ, ಸಪೋರ್ಟ್ ಮಾಡ್ತಾಯಿರಿ. ಓಕೆ,
ಬನ್ನಿ ಗೈಸ್.
ಯಾವುದು ಲೊಕೇಶನ್ ಇದು ಹಿಂಗಿದೆ?
ಎಷ್ಟು ಡೆಪ್ತ್
ನಾನೇ ಬ್ರೋ, ನಾನೇ
ಜುಮ್ ಅಂತ ನನಗೆ.
ನಾನೇ ನಾನೇ ಅಂದರೆ ನೀವು ಹೇಳಿದ್ರಲ್ಲ, ಇದರಿಂದ ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು ಅಂತ.
ನಾಯಿ ಬೇರೆ ಬೊಗಳ್ತಾನೆ ಇದೆ.
ಸೊ ಅದಕ್ಕೋಸ್ಕರ.
ಇಲ್ಲಿ ಇನ್ನೊಂದು, ನಾವು ಎಷ್ಟು ಫನ್ನಾಗಿದ್ದೀವೋ ಅಷ್ಟೇ ಭಯಂಕರ ಲೊಕೇಶನ್.
ಹ್ಞೂ
ಯಾಕಂದರೆ ನಮ್ಮನ್ನು ಬ್ಲ್ಯಾಕ್ ಮ್ಯಾಜಿಕ್ ಮಾಡುತ್ತೆ ಅದು, ಹಿಪ್ನಟೈಸ್ ಮಾಡುತ್ತೆ ಅದು.
ಕರೆಕ್ಟ್.
ಸೊ ನಿನ್ನನ್ನು ಮಾಡ್ಬೋದು, ನಿನ್ನನ್ನು ಮಾಡ್ಬೋದು, ನನ್ನನ್ನು ಮಾಡ್ಬೋದು, ಬಟ್ ಹುಷಾರಾಗಿರ್ಬೇಕು.
ಸೊ ಸಾರಿ, ನಾನೇನೋ ಇದು ಫನ್ ರೂಪದಲ್ಲಿ ನಾನೇನಾದರೂ ಮಾಡಿದರೆ ಕ್ಷಮಿಸ್ಬಿಡಿ. ಸೊ ನೋಡೋಣ ಬಾಬ್ರ,
ನಾಯಿಗಳು ಅವಾಗಲೇ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು.
ಉಸ್ಮಾನ್ ಗಾರು ಇದ್ದೀರಾ ನೀವು?
ಇದೇನು ಸೌಂಡು ಡಿಫ್ರೆಂಟ್ ಆಗಿದೆ.
ಉಸ್ಮಾನ್ ಅವರೇ
ಎಲ್ಲಿಂದ ಬಂತದು?
ಇಲ್ಲೇ ಇದ್ದೀರಾ?
ಏಯ್ ಏನದು?
ಹಾಂ,
ಏನೋ ಗೊತ್ತಿಲ್ಲ ಬ್ರೋ.
ಅದು ಕೋಳಿ ಥರ ಇರೋ ಥರ ಗುಡು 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 ಅನ್ನೋದು ಅದೇನಾ ಮನುಷ್ಯನ?
ಏನಪ್ಪ ಇದು ಫಸ್ಟ್ ಟೈಮ್ ನಾನು ಈ ಥರ ವಾಯ್ಸ್ ಕೇಳಿಸ್ತಾ ಇರೋದು.
ಎಲ್ಲಿಂದ ಬಂತದು
ನಾಯಿಗಳು
ಅಯ್ಯೋ ಅಲ್ತಿದೆ ಬ್ರೋ ನಾಯಿ,
ಅಲ್ವಾ?
ಅದೇ
ನೋಡು ಫ್ರೆಂಡ್ಸ್, ನಾಯಿ ಅಲ್ತಿದೆ.
ಏನೋ ಅನ್ಸ್ತೈತೆ
ಗಾಯ್ಸ್ ಇಲ್ಲಿ ಏನೇನು ಜಂತುಗಳು ಏನು ಗಾಯ್ಸ್. ಇಲ್ಲಿಂದ 4 ಕಿಲೋಮೀಟರ್ಸ್ ಹೋದರೆ ಒಂದು ವಿಲೇಜ್ ಬರುತ್ತೆ.
ಓಕೆ, ಅಂದರೆ ಟ್ರೈಬಲ್ ಅಂದರೆ ಅವರು.
ಇದೆಲ್ಲ ಬ್ರೋ ಟ್ರೈಬಲ್ ಏರಿಯಾನೇ ಇದು.
ಓಕೆ,
ಸುತ್ತಮುತ್ತ ನಿಯರ್ ಬೈ 18 ಕಿಲೋಮೀಟರ್ಸ್ ಅಂತೆ ಇದೆಲ್ಲ ಫಾರೆಸ್ಟು.
ಹಾಂ, ಅಂದರೆ ಇವಾಗೂ ಆ ಟ್ರೈಬಲ್ ಥರ ಇರೋರು ಇದ್ದಾರಾ ಇಲ್ಲಾಂದರೆ?
ಇಲ್ಲ ಅಂತಾರೆ, ಅದು ಗೊತ್ತಿಲ್ಲ. ಇನ್ನೂ ಈ ಥರ ಬ್ಲ್ಯಾಕ್ ಮ್ಯಾಜಿಕ್ಸು ಈ ಥರ ಏನಾದರೂ ಮಾಡ್ತಾ ಇರ್ತಾರೆ ಸಾಯಿಸೋಗೆ.
ಹ್ಞೂ,
ಇದು ಬ್ರೋ ಪರಕಾಯ ಪ್ರವೇಶಗಳು ಆ ಥರನೂ ಮಾಡ್ತಾರಂತೆ.
ಅಂದರೆ ಬಾಡಿ ಒಳಗಡೆ ಆತ್ಮನ.
ಬಾಡಿ ಆತ್ಮ ಸತ್ತಿಗಿರೋ ಬಾಡಿನ ತಗೊಂಡು ಬಂದು ಮಾಡ್ತಾರಂತೆ ಆತ್ಮಗಳನ್ನ.
ಓಕೆ, ಹಾಂ ಹಾಂ. So Prajwal, how is this?
ಅಣ್ಣ.
ಏನು ಅನಿಸ್ತಿದೆ ಮತ್ತೆ?
ಏನು ಇವಾಗ ಏನು ಸ್ಟಾರ್ಟ್ ಆಗಿಲ್ಲ, ಅದೇನೋ ಸೌಂಡ್ ಓಯ್ ಅಣ್ಣ, ಇಲ್ಲೆಲ್ಲ ಸೌಂಡ್ ಬರ್ತೈತೆ ಸರೌಂಡಿಂಗ್ ಫುಲ್ಲು.
ಏಯ್ ಯಾರದು
ಯಾರು ಏನು ಬ್ರೋ ಇದು ಡಿಫ್ರೆಂಟಾಗಿ ಕೇಳಿಸ್ತಿದೆ ವಾಯ್ಸು
ಅದೇ
ಅಲ್ವಾ ಪ್ರಜ್ವಲ್?
ಹ್ಞೂ, ಅವತ್ತು ಈ ಥರ ಬಂದೇ ಇಲ್ಲ.
ಯಾರಾದರೂ ಇದ್ದೀರಾ ಇಲ್ಲಿ? ಯಾರಾದರೂ ಇದ್ದೀರಾ ಇಲ್ಲಿ? ನೀವು ನಮ್ಮನ್ನ ನೋಡ್ತಾ ಇದ್ದೀರಾ
ಕವರ್ ಅಪ್ ಮಾಡ್ತಾ ಇದ್ದಾರಾ ಅಂತ ಗೊತ್ತಾಯ್ತಿಲ್ಲ ನಂಗೆ ಯಾಕೋ.
ಬ್ರೋ?
ಬ್ರೋ? ನನಗೊಂದು ಡೌಟು, ನಾನು ಈ ಫಿಲಮ್ಗಳೆಲ್ಲ ನೋಡಿದ್ದೀನಿ ಆ ಥರ.
Full forest. ಹ್ಞೂ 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 ಏಯ್
ಏಯ್ ಯಾಕೆ ಯಾರು ಯಾರಿದ್ದಾರಾ ಪ್ರಜ್ವಲ್?
ಯಾರು ಕಾಣಿಸ್ತಿಲ್ಲ ಅಣ್ಣ, ಏನು ಕಾಣಿಸ್ತಾನೆ ಇಲ್ಲ.
ನನಗೇನು ಅನಿಸ್ತಿದೆ ಗೊತ್ತಾ ಬ್ರೋ?
ಹ್ಞೂ
ಅಂದರೆ ನಾನು ಫಿಲಮಲ್ಲಿ ನೋಡಿರೋದನ್ನ ನಾನು ಹೇಳ್ತೀನಿ, ಆ ಥರ ಆಗುತ್ತಾ ಅಂತ ಹೇಳು ನನಗೆ.
ಓಯ್ ಓಯ್
ಏ ಏನದು? ಏನೋ ಅಂತಿದ್ದಾರೆ.
ಏನೋ ಏನೋ ಮಾತಾಡ್ತಿದೆ ಅಲ್ಲ?
ಏ ಅದು ಕೋಳಿ ಅಲ್ವಾ ಅದು?
ಓಯ್, ಏನೋ ನನ್ನ ಹೆಸರು ಕರೆದಂಗೆ
ಸೇಮ್
ಅಲ್ಲ ಬ್ರೋ,
ಥರ ಫೀಲ್ ಹೊಡಿತೈತೆ.
ಟೈಪು.
ಇಲ್ಲ ಇಲ್ಲ, ಏನೋ ಮಾತಾಡ್ತಿದೆ ಬ್ರೋ.
ಹಂಗೇನೆ ಕೇಳಿಸ್ತು ನನಗೆ,
ನಾನು ಫಸ್ಟ್ ಒಂದು ಕನ್ಫರ್ಮ್ ಮಾಡು.
ಹಾಂ
ನನ್ನ ಕರಿತಿರೋ ಥರ ಕೇಳಿಸ್ತಿದೆ.
ಈ ಇರೋ ಪ್ರಜ್ವಲ್, ಫಸ್ಟ್ ಒಂದು ಅಂದರೆ ಫಿಲಮ್ಗಳಲ್ಲೆಲ್ಲ ಈ ಥರ ಟ್ರೈಬಲ್ಸು ಅಲ್ಲೆಲ್ಲೆಲ್ಲ ಇರ್ತಾರೆ, ಈ ಥರ ಯಾರಾದರೂ ಮನುಷ್ಯರು ಬಂದರೆ ಎತ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಸಾಯಿಸಿ ಅವ್ರ ಬಾಡಿನ ತಿಂತಾರಲ್ಲ, ಹಾಂ,
ನಿಮಿಷ. ಹಾಂ ಹ್ಞೂ ಅದು ನನಗೆ ಗೊತ್ತಿಲ್ಲ ಬ್ರೋ. ಅದು ತಿಂತಾರಲ್ವಾ? ಹೌದು ನೋಡು, ಗೊತ್ತು. ಆ ಥರ ಮಾಡ್ತಾರೋ ಗೊತ್ತಿಲ್ಲ.
ಆ ಥರ ಅಂದರೆ ಈ ಜನ್ರೇಷನಲ್ಲೂ ನಡೆಯುತ್ತಾ ಆ ಥರ ಇರ್ತಾರಾ ಅಂತ?
ನಡೆಯುತ್ತೆ ಬ್ರೋ, ಕನ್ಫರ್ಮ್ ಆಗಿ ನಡೆಯುತ್ತೆ.
ಇವಾಗ ನಡೆದ್ರೆ ನಾವು 3 ಜನ ಇದ್ದೀವಿ,
ನ್ಯೂಸಲ್ಲಿ ಬಂದಿರೋದಲ್ವಾ ಮಾಂಸನ ತಿಂತಿರೋ. ಏ ಸಿಟಿಯಲ್ಲೇ ತಿಂತಿದ್ದಾರೆ ಬ್ರೋ ಮನುಷ್ಯ, ಸಿಟಿಯಲ್ಲೇ ತಿಂತಿದ್ದಾರೆ ಅಂತ ನ್ಯೂಸ್ಗಳು ಬಂದಿದೆ ಗೊತ್ತಾ?
ಅಲ್ಲ ಬ್ರೋ, ಏನೋ ನಡಿಯಪ್ಪ.
ಹ್ಞೂ
ನಾವು 3 ಜನ ಇದ್ದೀವಿ, ಒಬ್ರು ಸಿಗಾಕೊಂಡ್ರೆ ಕಷ್ಟ ಅಣ್ಣ.
ಅಲ್ಲ ಬ್ರೋ, ಇಲ್ಲಿ ನೋಡಿ, ಇಲ್ಲಿ ನಾನು ಬೇರೆ ರೀಸೆಂಟಾಗಿ 12 kg extra ಆಗಿದ್ದೀನಿ.
ಹೌದಾ?
ಹಾಂ, ವೆಯ್ಟು
ವೆಯ್ಟು
ನನಗೆ ಅದೇ ಭಯ ಆಗ್ತಿರೋದು.
ಒಂದು ಕೆಲಸ ಮಾಡೋಣ, ಸ್ಪ್ಲಿಟ್ ಆಗೋಣ.
ಹಾಂ, ಸ್ಪ್ಲಿಟ್ಟು
ಏಯ್ ಬ್ರೋ, ಇವಾಗ ತಾನೇ ಬ್ರೋ ಹೇಳ್ದೆ ಸ್ಪ್ಲಿಟ್ ಆದರೆ.
ಅದ್ರ ಬಗ್ಗೆ ಮಾತಾಡಿದ್ರಿ, ಸ್ವಲ್ಪ ಹೊತ್ತು ನೋಡೋಣ ಬ್ರೋ.
ಹಾಂ,
ಇವಾಗೆ ತಾನೇ ಸ್ಟಾರ್ಟ್ ಮಾಡಿದ್ರೆ. ಇಲ್ಲಿ ನೋಡಿ, ಯಾರಾದರೂ ನಮ್ಮನ್ನ ನೋಡ್ತಾ ಇದ್ರೆ ದಯವಿಟ್ಟು ಹೊರಗಡೆ ಬನ್ನಿ. ನಾವು ಯಾವುದೇ ರೀತಿ ಕೆಟ್ಟವ್ರುಗಳಲ್ಲ, ನಿಮ್ಗೆ ಯಾವುದೇ ರೀತಿ ತೊಂದರೆನೂ ಆಗಲ್ಲ. ನಿಮ್ಮಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು.
ಏಯ್,
ಯಾರೋ
ಏನೇನೋ ಸೌಂಡ್ ಬರ್ತಿದೆ.
ಈ ಜಾಗಕ್ಕೆ ಬಂದಿರೋದು ನಿಮ್ಗೆ ಇಷ್ಟ ಆಗ್ತಿಲ್ವಾ?
ಏನಣ್ಣ ಸುತ್ತಮುತ್ತ
ನಿಮ್ಮನ್ನ ನೋಡ್ಬೇಕಂತಾನೆ ನಾವು ಬಂದಿರೋದು. ಸೊ ದಯವಿಟ್ಟು ನೀವು ಯಾರಾದರೂ ಇದ್ರೆ ನಮ್ಮ ಎದುರುಗಡೆ ಬರ್ಬೋದು. ಪ್ರಜ್ವಲ್, ರೆಡಿ ಟು ಫೇಸ್?
ಅಣ್ಣ ಫೇಸ್ ಮಾಡೋಕೆ ರೆಡಿ ಇದ್ದೀನಿ, ಬಟ್ ಆದರೆ ಲಾಸ್ಟ್ ಟೈಮ್ ಮಾಡೋ ಥರ ಎಲ್ಲ ಆಗ್ಬಿಟ್ರೆ ಕಷ್ಟ.
ನೋಡೋಣವ ಏನಾಗುತ್ತೋ. ಯೋ ಬ್ರೋ,
ಹ್ಞೂ,
ಯಾರೋ ಏನಕ್ಕೆ ಈ ಥರ ಮಾಡ್ತಿದ್ದೀರಾ?
ಅದು ಮರ ಮೇಲೆಯಿಂದ ಬರ್ತಿದೆ ನೋಡು, ಮರ ಮೇಲೆಯಿಂದ ಬರ್ತಿರೋ ಥರ ಅನಿಸ್ತಿದೆ ಬ್ರೋ.
ಪಕ್ಷಿನ ಅದೇನೋ?
ಹಾಂ, ಪಕ್ಷಿ ಅಲ್ಲ ಪ್ರಜ್ವಲ್, ಅದು ಒಂಥರ ಬರ್ತಿದೆ ಸೌಂಡು.
ಹ್ಞೂ
ನನಗೆ
ಹಾಂ
ಸೈಕೋ ಯಾರಾದ್ರೂ ಇದ್ದಾರಾ? ಇಲ್ಲ ಅಲ್ಲ
ಸೈಕೋ ಈ ಥರ ಪ್ಲೇಸಲ್ಲಿ ಇರ್ತಾರೆ ಬ್ರೋ.
ಹಾಂ
ಅಣ್ಣ, ಯಾರಾದ್ರೂ ಇದ್ದೀರಾ ಇಲ್ಲಿ?
ಅಯ್ಯ ಹುಷಾರು ಬ್ರೋ,
ಹುಷಾರು ಹುಷಾರು ಬ್ರೋ. ಮೇ ಬಿ ಸೈಕೋ ಗೀಕೋ ಯಾರಾದ್ರೂ ಇರೋ ಚಾನ್ಸ್ ಇದೆಯಾ?
ಇರ್ಬೋದಣ್ಣ, ಹೇಳೋಕ್ಕಾಗಲ್ಲ. ಬಟ್ ಇವರು
ಅಲ್ಲ,
ಯಾರದು? ಉಸ್ಮಾನ್ ಗಾರು, ನೀವೇನಾದ್ರೂ ಇದ್ದೀರಾ ಇಲ್ಲಿ?
ಹಾಂ, ಕಮ್ಯುನಿಕೇಟ್ ಮಾಡು, ಕಮ್ಯುನಿಕೇಟ್ ಮಾಡು
ಏ, ಯಾರಾದ್ರೂ ಇದ್ದೀರಾ? ನೀವೇನಾ? ಅದು ಹೆಂಗ್ ಹೆಂಗ್ ಏನಂತ ಗೊತ್ತಾ, ಇಲ್ಲಿ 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 ಅಂತ.
ಬ್ರೋ. ರೆಸ್ಪಾನ್ಸ್ ಮಾಡ್ತಿದ್ದೆ, ಕಮ್ಯುನಿಕೇಟ್ ಮಾಡು ಬ್ರೋ, ಕಮ್ಯುನಿಕೇಟ್.
ಇಲ್ಲ ಬ್ರೋ, ರೆಸ್ಪಾಂಡ್ ಮಾಡ್ತೀನಿ ಏನೋ.
ఉస్మాన్, మీ చెల్లెలు నీతో మాట్లాడించాను కదా, నీతో పాటు ఎవరైనా ఉన్నారా?
ಪ್ರಜ್ವಲ್
నిన్ను చంపింది ఎవరు, ఎందుకు చంపారో అని తెలుసుకోవాలనుకుంటున్నా. ఈ దారికి ఎవరిని రాకుండా చేస్తుంది, ಈ ದಾರಿ ಇಲ್ಲಿ ಯಾರು ಬರ್ದೇ ಇರೋ ಥರ ಮಾಡ್ತಿದೆ, ಯಾರಾದರೂ ಇದ್ದಾರಾ?
ಹುಷಾರ್, ನೀನೇನಾದರೂ ಕೇಳು ನೋಡೋಣ.
ಹಾಂ, ಇಲ್ಲಿರೋದು ಉಸ್ಮಾನ ಇಲ್ಲ ಯಾರು ಇದ್ದೀರಾ ಇಲ್ಲಿ? ಉಸ್ಮಾನ್ ಇದ್ರೆ ರೆಸ್ಪಾಂಡ್ ಮಾಡ್ತೀರಾ ಇಲ್ಲಿ?
ಏಯ್
ಹಾಂ,
ಕನ್ಫರ್ಮ್ ಪ್ರಜ್ವಲ್,
ಏ, ಉಸ್ಮಾನ್ ಮಾತ್ರ ಆ ಥರ ಮಾಡ್ತಾರ ಬ್ರೋ, ಟ್ರೈಬಲ್ ಥರ ಇದೆ ಬ್ರೋ ಅದು.
ಏನೋ ರೆಸ್ಪಾನ್ಸ್ ಬರ್ತಿದೆಯಲ್ಲ,
ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರು ಹೇಳ್ತೀರಾ?
ಮರ ಮೇಲಿಂದ ಬರ್ತಿರೋ ಥರನೇ ಅನಿಸ್ತಿದೆ ಅದು.
ಏನು ಹೇಳ್ತಾನೆ ಇಲ್ಲ. ಮರದಲ್ಲಿ ಯಾರು ಇಲ್ವಾ ಬ್ರೋ?
ಅದೇ ನನ್ಗೆ ಅರ್ಥ ಆಗ್ತಿಲ್ಲ. ಏಯ್, ನಮ್ಮನ್ನು ಯಾರು ನೋಡ್ತಿದ್ದಾರ ಬ್ರೋ?
ನನಗೆ ಅದೇ ಫೀಲ್ ಆಗ್ತಿದೆ ಬಂದವಾಗಿಂದ. ನೋಡಿ, ನೀವು ಈ ಥರ ಸೌಂಡ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ.
ಲೈಟ್ ಹಾಕಿ ಮೂಲೆಗೆ. ಇಲ್ಲಿ ಇಲ್ಲಿ ಈ ಕಡೆ ರೈಟ್ ಸೈಡ್ಗೆ ಲೈಟ್ ತೆಗಿ, ತೆಗಿ ಬ್ರೋ, ಅಲ್ಲಿಂದ ತೆಗಿ ಲೈಟು, ಅಲ್ಲಿಂದ ಲೈಟ್ ತೆಗೀರಿ ಬ್ರೋ.
ಹಾಂ, ಎಲ್ಲಿ? ತೆಗಿ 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 ಪ್ರಜ್ವಲ್. ಹಾಂ,
ಬ್ರೋ ಇಲ್ಲೇನೋ ಕಪ್ಪಗಿದ್ದಂಗಿದೆ ಬ್ರೋ, ಲೈಟ್ ಹಾಕೋ ಜಾಗಕ್ಕೆ ಲೈಟ್.
ಶಾಡೋ ಥರದಲ್ವಾ?
ಹಾಂ, ಲೈಟ್ ಹಾಕಿದ್ರೆ ಕಾಣಿಸ್ತಿಲ್ಲ.
ಲೈಟ್ ಹಾಕ್ತಿದ್ದೀರಾ?
ಅದೇ ಅಣ್ಣ, ಅಣ್ಣ ಲಾಸ್ಟ್ ವಿಡಿಯೋದಲ್ಲಿ ಹಂಗೆ
ಹಾಂ,
ಹಾಂ, ಸೇಮ್, ಹೌದು.
ಹೇಳಿದ್ವಲ್ಲ, ಕಣ್ ಕಾಣಿಸ್ತು ಅಂತ.
ಹಾಂ, ಅದೇ ಅಲ್ವಾ, ಕಾಣಿಸ್ತಿಲ್ಲ.
ಬಟ್ ಅಲ್ಲಿ ತೋರ್ಸಿದ್ರೆ ಇದ್ರಲ್ಲ. ಹ್ಞೂ,
ನನಗೆ ಕಾಣಿಸ್ತಿದ್ಯಲ್ಲ, ನಿಮಗೆ ಕಾಣಿಸ್ತಿಲ್ವಾ?
ಸೌಂಡ್ ಅಣ್ಣ ನಡೀತಿರೋ ಸ್ಟೆಪ್ ಸೌಂಡ್ ಕೇಳಿಸ್ತೈತೆ
ಹೌದು.
ಏಯ್
ಯಾರೋ ಬರ್ತಿದ್ದೀರಾ ನಮ್ಮ ಹತ್ರಕ್ಕೆ? ನಾವಿಲ್ಲೇ ವೆಯ್ಟ್ ಮಾಡ್ತಾ ಇದ್ದೀರಿ ನಿಮ್ಗೋಸ್ಕರ. ನಮ್ಮ ಹತ್ರಕ್ಕೆ ಬರ್ತೀರಾ?
ಬನ್ನಿ ಬ್ರೋ, ಒಂದೇ ಕಡೆ.
ಪ್ರಜ್ವಲ್, ಹೆವಿ ರಿಸ್ಕ್ ಇದೆ ಲೊಕೇಶನು, ಆಯ್ತಾ?
ಅಣ್ಣ. ಅದೇ ಮೂರು ಜನ ಒಟ್ಟಿಗೆ ಇರ್ಬೇಕಣ್ಣ.
3 ಜನ ಬರಲೇಬಾರ್ದು ಆ್ಯಕ್ಚುಲಿ.
ಒಂದ್ಸಾರಿ ಮಾತಾಡ್ತೀರಾ?
ಇಲ್ಲ
ಏನು ಬೇಕು ನಿಮಗೆ ಅದಕ್ಕೆ ತಿಳ್ಕೋಬೇಕು ನಾವು. ಹೇಳಿದ್ರೆ ಅರ್ಥ ಆಗುತ್ತೆ. ಏನು ಮಾಡ್ಬೇಕಂತ ಇದ್ದೀರಾ ಇಲ್ಲಿ? ಏನು ಮಾಡ್ತಿದ್ದೀರಾ
ನಿಮ್ಗೇನಾದರೂ ಸಮಸ್ಯೆ ಇದೆಯಾ? ಇಲ್ಲಾಂದ್ರೆ ಯಾರ ಮೇಲಾದ್ರೂ ಏನಾದ್ರೂ ಸೇಡ್ ತೀರ್ಸ್ಕೊಳಕ್ಕೋಸ್ಕರ ಇಲ್ಲಿದ್ದೀರಾ? ಯಾರ ಮೇಲಾದ್ರೂ ಸೇಡ್ ತೀರ್ಸ್ಕೊಳಕ್ಕಿದ್ದೀರಾ ಇಲ್ಲಿ?
ನೀವು? ಕಾಡು ಕುರುಬ ಜಾತಿನೇ ಅಲ್ವಾ ನೀವು?
ಮೇಲಿಂದ ಬಿತ್ತು. ಏನೋ ಪಾಸ್ ಹಿಂಗ್
ಇಲ್ಲಿ ಇಲ್ಲಿ ಈ ಕಡೆ ಬ್ರೋ, ಹಿಂಗಿಂದ ಹಿಂಗ್ ಪಾಸ್ ಆಯ್ತು, ಏನೋ ಹೋಯ್ತು ಬ್ರೋ ಫಾಸ್ಟಾಗಿ.
ಪಾಸ್ ಐತಿಲ್ಲು.
ಸ್ವಲ್ಪ ಸೈಡ್ ಬಾ ಬ್ರೋ, ಲೈಟ್ ಲೈಟ್ ಹಾಕಿ ಬ್ರೋ.
ಏನ್ರಿ ఒకసిందా ఒకసిందా ಯಾರದು?
ಆಗೋಯ್ತು ಪ್ರಜ್ವಲ್, ಹೋಗ್ ಬ್ರೋ, ಹೋಗ್ ಬ್ರೋ. ಯಾರೋ ಯಾರನ್ನೋ ನೋಡಿದ್ರಿ ಇಲ್ಲಿ ನಾವು? ಯಾರದು
ಎಲ್ಲಿಂದ ಬಂತು? ಇದೆ ಅಲ್ವಾ?
ಹೆಂಗೋಯ್ತು ನೋಡೋದು?
ಇದಾ?
ಇಲ್ಲೇ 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 ಬ್ರೋ, ಇಲ್ಲೇ ಬ್ರೋ. ಉಸ್ಮಾನು ಗುಂಡಿಯಲ್ಲಿ ಬೇರೆ ಇದ್ರ ಗುಂಡಿಯಲ್ಲಿ ತೀರ್ಬಿಟ್ಟಿರೋದು ಅಂತ ಹೇಳ್ತಿದ್ಯಾ?
ಹೌದು
ಅದೇ ಕಡೆ ಹೋಯ್ತಲ್ಲ ಬ್ರೋ ಇದು.
ಹೌದು.
ಕ್ಲಿಯರ್ capture ಆಯ್ತಪ್ಪ.
ಸೌಂಡ್ ಬರ್ತಿದೆ, ಕೇಳಿಸ್ತು.
ಕೆಲಸ
ಕೇಳಿಸ್ತು.
ಯಾರೋ
ಯಾರದು?
ಯಾರೋ ಇವಾಗ ಯಾರನ್ನೋ ನಾವು ಇವಾಗ ನೋಡಿದ್ರೆ ಹಿಂದೆ ಸೌಂಡ್ ಮಾಡ್ತಿದ್ದೀರಾ, ಏನಕ್ಕೆ ಈ ಥರ ಆಟ ಆಡಿಸ್ತಿದ್ದೀರಾ?
ಲೆಫ್ಟು ರೈಟು ಲೆಫ್ಟು ರೈಟ್ ಅಂತ ಆಡುకుంటారు.
ಹೌದು.
ಉಸ್ಮಾನ್ ಅವರೇ, ನೀವೇನಾ? ತಿಳ್ಕೋಬೇಕು.
ರೆಸ್ಪಾಂಡು ಮಾಡ್ತಿಲ್ಲ ಇವಾಗ ಸೌಂಡು.
ಬಿತ್ತಾ?
ಇಲ್ಲ, ಏನೋ ಪಾಸ್ ಹೋಗೋ ಥರ ಸೌಂಡ್ ಬಂತು ಈ ಕಡೆ.
ಪಾಸ್ತಾರ ಅಲ್ಲ, ಯಾರನ್ನಾದ್ರೂ ಬಿಟ್ಟಿರೋ.
ಅಲ್ಲ ಬ್ರೋ, ಇದು ಹೆಂಗ್ ನೋಡು, ಏನಾಗ್ತಿದೆ ಗೊತ್ತಾ?
ಹಾಂ,
ಹೆಂಗಿದು?
ಯಾರೋ ಓಡೋಗ್ತಿದ್ದಾರೆ, ಬಟ್ ಯಾರು ಕಾಣಿಸ್ತಾ ಇಲ್ಲ.
ಹ್ಞೂ, ಕಾಣಿಸ್ತಿಲ್ಲ, ಹಂಗೆ ಆಗ್ತಿರೋದು, ಅದೇ ನಾನು ಹೇಳ್ತಿರೋದು.
ಹಂಗೆ ಆಗ್ತಿರೋದಲ್ಲ ಪ್ರಜ್ವಲ್? ಯಾರೋ ಓಡೋಗ್ತಿದ್ದಾರೆ, ಬಟ್ ಯಾರು ಕಾಣಿಸ್ತಾ ಇಲ್ಲ ಇಲ್ಲಿ
ಹಾಂ, ಏನು ಮಾಡೋದು?
ನೋಡು.
ಏಯ್ ಬ್ರೋ,
ಓಯ್ ಯಾರೋ ಅಲ್ಲ, ಈ ತರ ನೀವು ಕಾಣಿಸ್ಕೊಂಡು ಹೋಗ್ತಿದ್ದೀರಲ್ಲ, ಏನಕ್ಕೆ ಈ ತರ ಹೋಗ್ತೀರಾ ಅಂತ ಫುಟ್ ಪ್ರಿಂಟ್ ಏನ್ ಬ್ರೋ ಇದು?
ಏನ ಭಾಷೆ ಅದು?
ಏಯ್ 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 ಏಯ್, ಅದೇ ಅನ್ಕೊಂಡು
ಹಾಂ,
ಬ್ರೋ ಏನಿದು ಸೌಂಡು?
ಪಕ್ಕಾ ಟ್ರೈಬ್ಸು.
ಏ ಅಲ್ಲ,
ಅಲ್ಲ ಯಾರು ಇದಾರ ಬ್ರೋ, ಇದು ಮನುಷ್ಯರ ಜಾತಿ ಅಲ್ಲ ಇದು, ಕನ್ಫರ್ಮು.
ಕಾಡು ಕುರುಬ್ರ ನೀವೇನಾ? ಕಾಡು ಕುರುಬ್ರು ನೀವೇನಾ?
ಪ್ರಜ್ವಲ್, ನನ್ಗೆ ಯಾಕೋ ಡೌಟ್ ಆಗ್ತಿದೆ,
ನನಗೆ ಕನ್ಫ್ಯೂಷನ್ ಆಗ್ತಿದೆ ಏನು ಅಂತ.
ನನ್ಗೆ ಯಾಕೋ ಡೌಟ್ ಆಗ್ತಿದೆ ಬ್ರೋ. ಏಯ್
ಅಯ್ಯ ಬ್ರೋ, ಅಟ್ಯಾಕ್ ಗಿಟ್ಯಾಕ್ ಏನಾರು ಮಾಡ್ಗಿದ್ದಾರೆ ಬ್ರೋ ಅಣ್ಣ.
ಏ ಬ್ರೋ, ಒಂದು ಕಡೆ
ಮನುಷ್ಯರಲ್ಲ ಇದು, ಕನ್ಫರ್ಮ್ ಮನುಷ್ಯರಲ್ಲ.
ಹ್ಞೂ,
ಕನ್ಫರ್ಮ್ ಅಂತೀಯಾ?
ಆ ಕನ್ಫರ್ಮ್ ಮನುಷ್ಯರ ಜಾತಿ ಅಲ್ಲ.
ಏ ಬ್ರೋ ಬರ್ತಿದ್ದೆ ಬ್ರೋ,
ಏನು
ಅಲ್ಲ ಅಲ್ಲ ಅಲ್ಲ, ಇರು ಬ್ರೋ, ಇರು ಬ್ರೋ ಒಂದು ನಿಮಿಷ.
ಇಲ್ಲಿಂದ ಬರ್ತಿರೋ ಥರ ಅನಿಸ್ತು.
ಅಣ್ಣ, ಅಟ್ಯಾಕ್ ಗಿಟ್ಯಾಕ್ ಏನಾರು ಮಾಡ್ಗಿದ್ದಾರೆ
ಬ್ರೋ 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 ಬರ್ಲಿ, ಇರು ಬ್ರೋ.
ನೀವು ಬರ್ಬೇಕಾ? ಹತ್ರ ಬರ್ತೀರಾ?
ನೀವು ಇವಾಗ ಬರಕ್ಕೆ ಟ್ರೈ ಮಾಡಿದ್ರೆ ಬರ್ತೀರಾ? ನಾವು ಓಡಾಗಲ್ಲ, ಎದ್ರಕೊಂಡು ಓಡಾಗಲ್ಲ, ಇಲ್ಲೇ ಇರ್ತೀರಿ.
ಓ ನಗುತ್ತಾಗಲಿ.
ನಗಿಯೋ ಥರ, ನಗಿಯೋ ಥರನೇ,
ಹಂಗೆ ಅನಿಸ್ತೈತೆ
ಹಾಂ,
ಕನ್ಫರ್ಮ್ ನಗಿಯೋ ಥರನೇ.
ಪಕ್ಕ
ಏಯ್ ಬ್ರೋ,
ಅಣ್ಣ. ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಡೋದು.
ಇಲ್ಲ ನಾವೇ ಬರೋದ ಅಲ್ಲಿಗೆ?
ಹಾಂ,
ಇಲ್ಲಿಂದ ಏನೋ ಸೌಂಡ್ ಬಂತು.
ಇಲ್ಲೂ ಸೌಂಡ್ ಬರ್ತೈತಣ್ಣ.
ಇಲ್ಲಿ ಬರ್ತೀವಿ, ನಾವೇ ಬರೋದಾ? ನೀವು ಅಲ್ಲೇ ಇರ್ತೀರಾ? ನೀವು ಬರ್ತೀರಾ ಇಲ್ಲಾಂದ್ರೆ ನಾವೇ ಬರೋದಾ? ನಾವು ನಿಮ್ಮನ್ನ ನೋಡಕ್ಕೋಸ್ಕರನೇ ಬಂದಿರೋದು ಬ್ರೋ.
ಹ್ಞೂ,
ಏನ್ ಮಾಡೋಣ ಅಂತ್ಯ?
ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ
ಡೇರ್ ಮಾಡಬೇಕು ಇವಾಗ
ನಾವೇ ಹೋಗೋಣ.
ನಾವು ಮಾಡೋಣಂದರೆ.
ಅಣ್ಣ. ರಿಸ್ಕ್ ಅಟ್ಯಾಕ್ ಏನಾದ್ರು ಮಾಡಿದ್ರೆ ಏನಣ್ಣ ಮಾಡೋದು?
ಅಲ್ಲ, ಒಂದು ಕೆಲಸ ಮಾಡಿ,
ಹಾಂ
ಹ್ಮ್ ಹ್ಮ್
ನೀವು ಪ್ರಜ್ವಲ್ ಕರ್ಕೊಂಡೋಗಿ, ನಾನು ಸಪ್ರೇಟ್ ಮಾಡ್ತೀನಿ, ಸಪ್ರೇಟ್ ಆಗ್ತೀನಿ.
ಏನಕ್ಕೆ ರಿಸ್ಕು ಅಂತ?
ಪರವಾಗಿಲ್ಲ ಬ್ರೋ, ರಿಸ್ಕ್ ಮಾಡಬೇಕು ಬ್ರೋ, ತಿಳ್ಕೊಬೇಕು.
ಬ್ರೋ,
ಅಂದರೆ ಸಪ್ರೇಟ್ ಆದರೆ ನಮಗೆ ಹತ್ರ ಬರೋಕ್ಕೆ ಚಾನ್ಸ್ ಇರುತ್ತೆ ಅನ್ಕೋತೀವಿ.
ಓಕೆ.
ಅಣ್ಣ ಇವಾಗ ಅವ್ರ ಕೈಲಿ ಏನಾದ್ರು ಟೂಲ್ಸ್ ಗಿಲ್ಸ್ ಏನಾದ್ರು.
ಏಯ್ ಹೌದು, ವೆಪನ್ಸ್ ಇದ್ರು ಇರುತ್ತೆ ಪ್ರಜ್ವಲ್.
ಹಾಂ, ಮರ ಅಲ್ಲಾಡ್ತೈತೆ. ಹಾಂ, ಅದನ್ನೇ ಟ್ರೈಬ್ ಪೀಪಲ್ ಅಂದರೆ ಸ್ವಲ್ಪ ಡೇಂಜರೇ.
ಅಂದ್ರೆ ಇವಾಗ ಏನ್ ಗೊತ್ತಾ, ಟ್ರೈಬ್ ಪೀಪಲ್ ಬಂದ್ಬಿಟ್ಟು 500 years ago
ಅದಕ್ಕೆ ನೀವಿಬ್ಬರು ಇರಿ ಅಂತ ಸೇಫಾಗಿ. ಹೌದು,
ಹ್ಞೂ ಹ್ಞೂ ಹ್ಞೂ
ಆಯ್ತಾ, ಇವಾಗಿರೋ ಚಾನ್ಸ್ ಇಲ್ಲ. ಬಟ್ ನಾವ್ ಹೇಳಕ್ಕೂ ಆಗಲ್ಲ ಆಪ್ಷನ್.
ಸಪ್ರೇಟ್ ಮಾಡಿ ಹಾಗೆ ಅಂದರೆ ಪ್ರಜ್ವಲ್ ಬಗ್ಗೆ ಗೊತ್ತಲ್ವಾ, ಬೇಗ ಪ್ರೊಸೆಸ್ ಆಗಿಬಿಡುತ್ತೆ.
ಹ್ಮ್
ಅದಕ್ಕೆ ನೀನು ಸಪೋರ್ಟಾಗಿ ಇರಿ ಅಂತ.
ಏನಾಯ್ತು?
ಏನಾಯ್ತು?
ಏನಾಯ್ತು ಬ್ರೋ? ಬ್ರೋ ಏನಾಯ್ತು ಬ್ರೋ? ಏನಾಯ್ತು ಬ್ರೋ? ಬ್ರೋ ಇದೇನಕ್ಕೆ ಪ್ರಜ್ವಲ್ ಇದು?
ಅಣ್ಣ ಅದು ಓಂ ನಮಃ ಶಿವಾಯ ಅಂತ ಅಂದರೆ ಅದು ಇದಾಗುತ್ತಣ್ಣ, ಅದು ಇದು ಮಾಡ್ಬಿಟ್ಟು
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏನಾಯ್ತು ಬ್ರೋ?
ಬ್ರೋ
Bro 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 bro, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಏಯ್ bro ಏನಾಯ್ತು ಬ್ರೋ? ಓಂ ನಮಃ ಶಿವಾಯ.
ಹಿಡ್ಕೊಂತಿದೆ.
ಏನಾಯ್ತು ಬ್ರೋ? ಯಾಕೆ ಬ್ರೋ?
ಲಾಸ್ಟ್ ಟೈಮ್ ಹಿಂಗೆ ಆಗಿದೆ ಇವರಿಗೆ.
ನಿಮಿಷ ನಿಮಿಷ ನಿಮಿಷ,
ಏನಾಯ್ತು ಬ್ರೋ? ಯಾಕೆ ಬ್ರೋ
ಏಯ್ ಬ್ರೋ ಏನಕ್ಕೆ?
ಕಲ್ಲು ತಿರುಗುತ್ತೆ ನೋಡಿ.
ಹಾಂ
ಕಣ್ ತಿರುಗ್ತಿದ್ಯಾ?
ಹಾಂ,
ಏನಾಯ್ತು ಇಲ್ಲಿ ಇವಾಗ ಸಣ್ಣನಾಗೆ?
ಒಳಗಡೆ ನಾಲ್ಕು ಉಂಟು కదా, అది ಎಲ್ದಿರೋ ಥರ ಆಯಿತು.
ಹಾಂ, ಎಲ್ದಂಗೆ ಆಯ್ತಾ?
ಓ ಅಣ್ಣ,
మాట మాట బయటకు రాలేకన్నా అయింది తెలుసా.
ಇವಾಗ ಇವಾಗ ಪರವಾಗಿಲ್ವಾ?
ఓం నమ శివాయ.
ಪರವಾಗಿಲ್ವಾ? ಕಂಟಿನ್ಯೂ ಮಾಡೋಣ ಹೆಂಗ್ ಬ್ರೋ?
ಪರವಾಗಿಲ್ಲ ಪರವಾಗಿಲ್ಲ, ಓಕೆ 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 ಓಕೆ, ಹಾಂ ಪರವಾಗಿಲ್ಲ. ರುದ್ರಾಕ್ಷ ತಗೊಂತೀನಿ.
ಏನಾಯ್ತು ಬ್ರೋ? ಏನು ಮಾಡ್ತಿದ್ಯಾ?
ರುದ್ರಾಕ್ಷ ಬ್ರೋ.
ಏನಣ್ಣ ಇದು ಇದ್ದಕ್ಕಿದ್ದಂಗೆ ಹಿಂಗಾಗ್ಬಿಟ್ರು?
ಏನೋ ಗೊತ್ತಿಲ್ಲಪ್ಪ.
ಬ್ರೋ ಪ್ರೋಸೆಸ್ ఇది పక్కా బ్లాక్ మ్యాజిక్ ఆగే లొకేషన్ బ్రో ఇది.
ಹೌದಾ
ఏం చేయలేము మీరు.
ಇವಾಗ ನಾರ್ಮಲ್ ಆಗಿದ್ದೀರ ತಾನೆ?
ಬ್ರೋ? ವಿಡಿಯೋ ಮಾಡ್ಬೋದಾ?
ಕನ್ಫರ್ಮ್ ಕನ್ಫರ್ಮ್.
ಹೋಗೋಣ ಏನು ಇಲ್ಲಿಂದ?
ಏ ಮಾಡೋಣ ಬ್ರೋ. ಹೆಂಗೆ ಹೋಗೋಣ ಬ್ರೋ ಇಲ್ಲಿಂದ? ಅಟ್ಯಾಕ್ ಮಾಡ್ತಿದೆ ಅದು, ಬಿಡ್ತೀನಾ?
ಅಲ್ಲ, ನಿಮ್ಗೇನೋ ಆಯ್ತಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅಟ್ಯಾಕ್ ಆಗ್ತಿದೆ ಅಂತ ಬಿಡ್ತೀನಿ, ಪ್ರಾಬ್ಲಮ್ ಏನಿಲ್ಲ.
ನಿಮ್ಗೇನು ಪ್ರಾಬ್ಲಮ್ ಏನಿಲ್ಲ ತಾನೇ?
ನಿಮ್ಮದೇ ನಿಮ್ಮ ಹತ್ರ ರುದ್ರಾಕ್ಷಿ ಇದ್ದಿದ್ರು ಓ ಅಲ್ಲಿ ಇದೆ ಅಲ್ವಾ?
ನನಗೆ ನನ್ನ ಕತ್ತಲಿದೆ ಬ್ರೋ.
ಇವಾಗ ಇವ್ರಿಗಾದ್ರೆ ನನಗೆ ಹಣ ಆಗುತ್ತೋ ಅಂತ ಭಯ ಆಗ್ತದೆ.
ಅದೇ ನಾನು ಅಂತಿರೋದು, ಪ್ರಜ್ವಲ್ಗೆ ಆಗುತ್ತೆ ಅಂತ.
ಆ ಥರ ಅನ್ಕೊಂಬೇಡ ಪ್ರಜ್ವಲ್, ಫಸ್ಟ್ ಆಫ್ ಆಲ್ ಆ ಥರ ಅನ್ಕೊಂಬೇಡ, ನಮ್ಗೆ ಏನಾದರೂ ಆಗುತ್ತೆ ಅಂತ. ಆ ಥರ ಅನ್ಕೊಂಡ್ರೇನೆ ಆಗೋದು.
ವದಿಲಿ ಬ್ರೋ, ವದಿಲಿ ಬ್ರೋ. ಇವಾಗ ಅವನಿಗೆ ಸಪೋರ್ಟಾಗಿ ನೀನಿದೆ, ಸ್ಪ್ಲಿಟ್ ಆಗೋಣ.
ಹಾಂ,
ನಾನು ಲೆಫ್ಟ್ ರೈಟ್ ಹೋಗ್ತೀನಿ, ನೀವು ಲೆಫ್ಟ್ ಹೋಗ್ತೀರಾ?
ಹೆಂಗಾದ್ರೂ ಓಕೆ ಬ್ರೋ.
ಸೌಂಡ್ ಯಾಕಂದರೆ ನನಗೆ ಅಲ್ಲಿ ಕಾಣಿಸ್ತಿದೆ ಅದು, ಇಲ್ಲಿ ಸೌಂಡ್ ಬರ್ತಿದೆ. ನೀವು ಇಲ್ಲಿ ಹೋಗ್ತೀರಾ ಅಂದರೆ ಇಲ್ಲಿ ಹೋಗಿ, ಇಲ್ಲ ಅಂದರೆ ಇಲ್ಲಿ.
ಈಗ ನೀವು ಸೇಫ್ಟಿ ಆಗಿದ್ದೀರ ತಾನೆ?
ಸರಿ, ಸ್ಪ್ಲಿಟ್ ಆಗೋಣ.
ಸುಮ್ಮನೆ
ನನಗೇನು ಇಲ್ಲ ಇವಾಗ. ಇದು ಹಿಡ್ಕೊಂಡ ಮೇಲೇನೂ ಇರುತ್ತಾ?
ಸರಿ ಆಯಿತು, ನಿಮ್ಮ ಇಷ್ಟ ಬ್ರೋ.
ನಮ್ಮ ಹತ್ರ ಇದಿದೆ, ಸೇಫ್ಟಿ ಆಗಿರುತ್ತೆ.
ನಾನೇನಂತಿದ್ದೀನಿ ಅಂದರೆ ಮೂರು ಜನ ಜೊತೆಗೆ ಮಾಡೋಣ ಅಂತ. ಇಲ್ಲ ನಾನು ಒಬ್ಬನ ಸಿಂಗಲ್ ಆಗಿ ಮಾಡ್ತೀನಿ, ಇಬ್ಬರು ಹೋಗಿ ಅಂತಂದರೆ ನಾನು ಹೋಗ್ತೀನಿ.
ಅಲ್ಲ, ಒಂದೇ ಕಡೆ ಫುಲ್ಲು ಕ್ರೌಡಿಯಾಗಿ ಇರೋ ಥರ ಇದೆ. ಸೊ ಸ್ಪ್ಲಿಟ್ ಆದರೆ ಅದು ಏನು ಅಂತ ಗೊತ್ತಾಗಬೇಕು ಅಂತ.
ಹ್ಞೂ ಸರಿ, ಹಾಂ ನಿಮ್ಮ ಜೊತೆಗೆ ಬರ್ತೀನಣ್ಣ.
ಸರಿ ಬ್ರೋ, ಓಕೆ. ಹೋಗೋಣ ಪ್ರಜ್ವಲ್, ಅವ್ರ ಜೊತೆ ಇರ್ತೀಯಾ ಬರ್ತೀಯಾ? ಬಾ.
ಹುಷಾರು.
ಹ್ಞೂ ಏನಿದ್ರೆ
ಹ್ಞೂ ಸರಿ ಬ್ರೋ, ನೀನು ಹುಷಾರು.
ಹಾಂ ಹಾಂ,
ಏನಾರು ಇದ್ರೆ ಕಿರ್ಚ್ಕೊಳ್ಳಿ ಅಷ್ಟೇ.
ಓಕೆ.
ಎಲ್ಲ ಇದ್ದಾರಿ ಟಾರ್ಚ್ ಹಾಕು.
ಓಂ ನಮ
ಹಾಂ
ಇಲ್ಲ
ಶಿವಾಯ, ಓಂ ನಮ ಶಿವಾಯ. ಗೈಸು, ಹಾರ್ಟ್ ಒಂಥರ ಹೊಡ್ಕೊಂತಿದೆ, ಬ್ರೀತಿಂಗು ಜಾಸ್ತಿ ಆಗ್ತಿದೆ, ಲೈಕ್ ಎಳಿಯೋ ಥರ ಆಗಿದೆ ನನಗೆ.
ಇಲ್ಲ.
ಇಲ್ಲ ಐತೆ ನೋಡಿ,
ಹ್ಞೂ
ನನಗೆ ಲೊಕೇಶನ್ ಗೊತ್ತಿಲ್ಲ. ಹಿಂಗೆ ಹೋಗ್ಬೇಕಾ?
ಹ್ಞೂ ನನಗೂ ಇದು ಒಳಗೆ ಬಂದಿಲ್ಲಣ್ಣ ನಾನು.
ಅಲ್ಲ, ಇದು ಸೌಂಡ್ಗಳು ಬರ್ತಿತ್ತಲ್ಲ ಈ ಕಡೆ
ಹ್ಞೂ ಇದು ಒಳಗೆ, ಹ್ಞೂ ಇಲ್ಲೇನೆ ಅದು.
ನೋಡಿ ಉಸ್ಮಾನ್ ಅವರೇ. ಇಲ್ಲಾಂದ್ರೆ
ಏನು?
ಅವರೇ ಮಾತಾಡಿದ್ದು, ಅವ್ರು ಮಾತಾಡಿದ್ದೆ ನನಗೆ ಮಾತಾಡ್ದಂಗೆ ಕೇಳಿಸ್ತು ನೋಡಿ.
ಹ್ಞೂ
ನಾನೇನು ಮಾತಾಡ್ಬೇಕು ನನಗೆ ಅರ್ಥ ಆಗ್ತಿಲ್ಲ ಪ್ರಜಾ, ಏನು ಮಾತಾಡ್ಬೇಕು ಅರ್ಥ
ಅಣ್ಣ ಇಲ್ಲ ಏನು ತಡೀತೈತೆ, ನಿಮ್ಮನ್ನೂ ತಡೆದ್ರೆ ನನಗೆ ಅಲ್ಲಿ ಏನು ಮಾಡೋಕ್ಕಾಗಲ್ಲ ಅಣ್ಣ.
ಇಲ್ಲ ಇಲ್ಲ, ನನಗೇನು ತಡೀತಾ ಇಲ್ಲ.
ಯಾರೋ ಹೋಗಿರೋದು ನಾನು ನೋಡಿದ್ದೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಗಾಯ್ಸ್, ಡೀಪ್ ಹೋಗ್ತಿದ್ದೀನಿ ಫಾರೆಸ್ಟ್ ಒಳಗಡೆಗೆ.
ಹ್ಞೂ
ನನಗೆ ಏನು ಕನ್ಫ್ಯೂಷನ್ ಆಗ್ತಿದೆ ಅಂತಂದರೆ, ಟ್ರೈಬಲ್ ಹತ್ರ ಮಾತಾಡಬೇಕಾ ಇಲ್ಲಾಂದರೆ ಉಸ್ಮಾನ್ ಹತ್ರ ಮಾತಾಡ, ಇಬ್ಬರು ರೆಸ್ಪಾನ್ಸ್ ಆಗ್ತಿದ್ದಾರೆ, ಯಾರ ಹತ್ರ ಮಾತಾಡೋಣ ಅಂತ.
ಅದೇ ಯಾರಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ ನನಗೂ, ಕನ್ಫ್ಯೂಷನ್ ಆಗ್ತೈತೆ
ಇಲ್ಲಿ ನೋಡಿ, ಉಸ್ಮಾನ್ ಅನ್ನೋರು ಇದ್ದಾರೆ, ಮತ್ತು ಇಲ್ಲಿ ಟ್ರೈಬಲ್ ಅಂತ ಇದ್ದೀರಲ್ಲ ಅವರು ಇದ್ದಾರೆ. ಸೊ ಇವಾಗ ಯಾರು ನಮ್ಮ ಜೊತೆ ಕಮ್ಯುನಿಕೇಟ್ ಆಗೋಕ್ಕೆ ರೆಡಿಯಾಗಿದ್ದೀರೋ, ಸೊ ನಮ್ಮ ಮುಂದೆ ಬರ್ಬೋದು ನೀವು.
ಅಣ್ಣ. ಅಲ್ಲೆಲ್ಲ ಸೌಂಡ್ ಬರ್ತೈತೆ ದೂರದಿಂದ,
ಅಲ್ಲಿ ಸೌಂಡ್ ಬರ್ತಿದೆ. ಅವ್ರಿಗೇನು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಪರವಾಗಿಲ್ಲ. ಅವ್ರೇನಕ್ಕೆ ಸಿಂಗಲ್ ಆಗಿ ಹೋದರು ಫಸ್ಟ್ ಆಫ್ ಆಲು
ಅದೇ ಗೊತ್ತಿಲ್ಲ ಏನು ಅಂತ. ಮೋಸ್ಟ್ಲಿ ಅಣ್ಣ, ಮೋಸ್ಟ್ಲಿ ಅದು ಉಸ್ಮಾನ್ ಆತ್ಮನೇ ಮೈ ಮೇಲೆ ಬಂದು ಕರ್ಕೊಂಡು ಹೋಗೋ ಥರ, ಸಪ್ರೇಟಾಗಿ ಕರ್ಕೊಂಡು ಹೋಗೋ ಥರ ಇರುತ್ತಾ ಹೆಂಗೆ?
ಏನಂತ ಗೊತ್ತಿಲ್ಲ, ನೋಡೋಣ ಇರು. ಇದು ಎಲ್ಲಿ ಗಂಟ ಹೋಗಿ ಮುಗಿಯುತ್ತೋ ನೋಡೋಣ.
ಹಾಂ
ಹಾಂ
ಹ್ಞೂ
ಬಾ.
ಯಾರದು? ಸರಂತ ಅವರಿರೋ ಜಾಗದಲ್ಲಿ ಹೋದ್ರು.
ಇಲ್ಲಿ ನೋಡಿ, ಇಲ್ಲಿ ಯಾರಿದ್ರೂ ನಾವು ಎದ್ರುಕೊಂಡು ಹೋಗಲ್ಲ, ನಮ್ಮ ಎದುರುಗಡೆ ನೀವು ಬರ್ಬೋದು. ಏನು ಪ್ರಜ್ವಲ್ ಅಲ್ಲಿ ಲೈಟ್ ಹಾಕು
ಹಾಂ ಏನಣ್ಣ ಇವಾಗ ಅಗ್ದಿರೋ ಥರ ಅನ್ನಿಸ್ತೈತಣ್ಣ ಅದು.
ಅಲ್ಲ, ಬಾ ನೋಡೋಣ.
ಹಾಂ
ಪ್ರಜ್ವಲ್ ಇವಾಗಲೇ ಅಗ್ದಿರೋದು, ಇವಾಗಲೇ ಅಗ್ದಿರೋದು.
ಅಣ್ಣ, ಹಾಂ ಅಣ್ಣ ಊತ ಅಣ್ಣ ಅದು. ಉಯ್ ಅಣ್ಣ ಕರೆಕ್ಟಾಗಿ ಅಗ್ತವ್ರಣ್ಣ ಇದು.
ಆಲ್ರೆಡಿ ಕರೆಕ್ಟಾಗಿ ಅಗ್ದಿದಾರಲ್ಲ.
ಯಪ್ಪ ಏನಿರುತ್ತಣ್ಣ ಇದು? ಯಪ್ಪ ಇವಾಗ ಆಗ್ತಿರತ್ತ ಇದು?
ಅಲ್ಲ, ನನಗೇನು ಅನಿಸುತ್ತಲ್ಲ,
ಹಾಂ
ನಮಗೇನಾದರೂ ಆದಮೇಲೆ ನಮ್ಮನ್ನು ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ ಹಿಂಗೆ.
ಏ ಅಣ್ಣ ಭಯ ಪಡಿಸ್ಬೇಡಿ ಅಣ್ಣ,
ಭಯ ಅಲ್ಲ
ಏನು ಮಾಡೋದು ನಂಗೆ ಇದು ನೋಡಿದ್ಮೇಲೆ ಸ್ವಲ್ಪ.
ಬಟ್ ಏನೋ ಮಿಸ್ಟ್ರಿ ಇದೆ ನೋಡು. ಇದೆಲ್ಲ ನೋಡು ಎಷ್ಟೆಷ್ಟು ಹೈಟ್ ಇದೆ.
ಹ್ಞೂ
ಇದೇ ಥರ ಯಾರಾದರೂ ಇಲ್ಲಿ ಬಂದರೆ ಅವ್ರನ್ನೆಲ್ಲ ಊತಾಕ್ಬಿಟ್ಟು ನೋಡು.
ಊತಾಕೋ ಚಾನ್ಸಸ್.
ಅದೇ ಅವ್ರು ಬೇರೆ ಹೇಳಿದ್ರಲ್ವಣ್ಣ, ಇದೆಲ್ಲ ನಡೀತಿರುತ್ತೆ ಅಂತ, ಇಲ್ಲಿಗಲ್ ಆ್ಯಕ್ಟಿವಿಟೀಸು ಮಾಟ ಮಂತ್ರ ಎಲ್ಲ.
ಇದು ಹಂಗೆ ಅನ್ನಿಸ್ತಿದೆ ಪ್ರಜ್ವಲ್ ನನಗೆ ಯಾಕೋ.
ಹಾಂ,
ಬಾಡಿಗಳನ್ನ ಊತಾಕ್ತಿರ್ತಾರೆ. ಇದೇನೋ ಫ್ರೆಶ್ಶಾಗಿ ಓಪನ್ ಮಾಡೋವ್ರೆ, ಯಾರಿಗೋಸ್ಕರ ಓಪನ್ ಮಾಡೋರೆ ಅಂತ ಗೊತ್ತಿಲ್ಲ.
ಮೋಸ್ಟ್ಲಿ ಇರ್ಬೋದು.
ಹಾಂ,
ಅಯ್ಯೋ, ಏನೋ ಭಯ ಆಗ್ತೈತೆ ನೋಡಿದ್ಮೇಲೆ ಮೋಸ್ಟ್ಲಿ.
ಭಯ ಎಲ್ಲ ಬರಬೇಡ ಪ್ರಜ್ವಲ್, ಆರಾಮಾಗಿರು.
ಹಾಂ,
ಏನು ಬಂದರು ಫೇಸ್ ಮಾಡೋಣ, ಆಯಿತಾ?
ಇಬ್ಬರೇ ಇದ್ದೀವಿ, ಯಾರು
ನೋಡೋಣ. ಹ್ಞೂ
ಈಗ ಅವರು ಒಬ್ಬರೇ ಬೇರೆ ಅವರಣ್ಣ, ಏನು ಕತೆ ಐತೈತೋ ಗೊತ್ತಿಲ್ಲ.
ನನ್ನನ್ನು ಯಾರು ನೋಡ್ತಿರೋ ಥರ ಇದೆ.
ಬಾ. ನೋಡಿ, ಇಲ್ಲಿ ಯಾರೋ ಅಗ್ದಿದ್ದೀರಾ ಕರೆಕ್ಟಾಗಿ 6ಕ್ಕೆ 3 ಕರೆಕ್ಟಾಗಿ ಅಗ್ದಿದ್ದೀರಾ. ನಾವು ಬಂದಿದ್ದೀರಿ, ನಮಗೋಸ್ಕರ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಹೆಂಗೆ ನೀವು?
ನಮಗೇನು ಸೌಂಡ್ ಕೇಳಿಸ್ತಿಲ್ಲ ಅಣ್ಣ.
ಅವ್ರದ್ದೇನೋ ಸೌಂಡೇ ಬರ್ತಿಲ್ಲ. ಬಾ, ಇನ್ನೂ ಹಂಗೆ ಹಂಗೆ ಹೋಗಿ ನೋಡೋಣ.
ಹ್ಞೂ,
ಎಲ್ಲ ಕಡೆ ಹಂಗೆ ಇದೆ ಅಲ್ಲ.
ಎಲ್ಲ ಹಂಗೆ ಇದೆ ಅಣ್ಣ ಈ ಕಡೆ. ಹ್ಞೂ
ಇದೇನಿದು ರೂಟ್ ಹೋಗ್ತೈತೆ, ಬಾ ಇಲ್ಲಿ ಹಿಂಗೆ ಹಾಕು. ಇದೇನು ರೂಟ್ ಹೋಗ್ತೈತಲ್ಲ
ಹ್ಞೂ ಅಣ್ಣ, ಹಂಗೆ ಹೋಗ್ತಿದೆ.
ಫ್ರೆಂಡ್ಸ್, ಇಲ್ಲೇನೋ ರೂಟ್ ಹೋಗ್ತಿದೆ. ಏನೋ ರೂಟ್ ಅಲ್ಲ ಪ್ರಜ್ವಲ್ ಇದು.
ಹ್ಞೂ ಅಣ್ಣ, ಹೆಂಗೆ ಹೋಗುತ್ತೆ ನೋಡೋದಾ ಅಣ್ಣ?
ಓಯ್ ಪ್ರಜ್ವಲ್, ಅಲ್ಲಿ ಹಾಕು ಲೈಟು. ಓಯ್ ಪ್ರಜ್ವಲ್, ಅಲ್ಲಿ ಹಾಕು ಲೈಟು. ಬಾ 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 ಬಾ, ಕಿರ್ಚ್ಬೇಡ ಕಿರ್ಚ್ಬೇಡ, ಸೈಲೆಂಟಾಗಿ ಬಾ.
ಅಯ್ಯ ಅಣ್ಣ, ಉಯ್ ಉಯ್ ಅಣ್ಣ, ಅಣ್ಣ ನೋಡಿ ಅಣ್ಣ ಒಂಚೂರು. ಉಯ್
ಗೊತ್ತಾಯ್ತು, ಸುಮ್ಮನೆ ಇರು, ನೋಡೋಣ ಬಾ. ನಿನ್ನ ಫೋಕಸ್ ಎಲ್ಲ ಎಲ್ಲ ಕಡೆ ಇಕ್ಕು.
ಅಣ್ಣ, ಅಣ್ಣ ಬಾ.
ಯಾರಾದರೂ ಬರ್ತಾರೆ.